ಅಲ್ಲಿದ್ದ ಅರ್ಚಕರು ದೇವಸ್ಥಾನದ ಬಾಗಿಲನ್ನು ಮುಚ್ಚಿ ಬೀಗ ಹಾಕಬೇಕು ಏಳಿ ಎಂದರು. ರಮಣರಿಗೆ ಎಚ್ಚರವಾಗುತ್ತದೆ. ತಿನ್ನಲು ಏನಾದರೂ ಸಿಗುವುದೇ ಎಂದು ಕೇಳಿದಾಗ ಏನೂ ಉಳಿದಿಲ್ಲ ಎಂದು ಉತ್ತರ ಬರುತ್ತದೆ. ಅಲ್ಲಿಂದ ಮುಕ್ಕಾಲು ಮೈಲಿ ದೂರದಲ್ಲಿದ್ದ ಕೀಲೂರನ್ನೋ ಗ್ರಾಮದಲ್ಲಿದ್ದ ದೇವಸ್ಥಾನದಲ್ಲೂ ಪ್ರಸಾದವಾಗಿ ಏನೂ ಸಿಗುವುದಿಲ್ಲ. ಆದರೆ ದೇವಸ್ಥಾನದ ವಾದ್ಯದವರಲ್ಲಿ ಒಬ್ಬರು ರಮಣರ ಭಕ್ತಿ ತೇಜಸ್ಸನ್ನು ನೋಡಿ ತನ್ನ ಪಾಲಿನ ಅನ್ನಪ್ರಸಾದವನ್ನು ಅವರಿಗೆ ಕೊಡುತ್ತಾನೆ. ಎಲೆಯನ್ನು ಕೈಯಲ್ಲೇ ಹಿಡಿದು ಸಮೀಪದಲ್ಲೇ ಇದ್ದ ಶಾಸ್ತ್ರಿಗಳೊಬ್ಬರ ಮನೆಯ ಕಡೆಗೆ ನೀರು ಕುಡಿಯಲು ಹೋಗುತ್ತಾರೆ ರಮಣರು. ಹಠಾತ್ತನೆ ಎಚ್ಚರ ತಪ್ಪಿ ಮೆಟ್ಟಿಲು ಎಡವಿ ಕೆಳಗೆ ಬೀಳುತ್ತಾರೆ. ಸ್ವಲ್ಪ ಹೊತ್ತಾದ ಮೇಲೆ ಎಚ್ಚರವಾಗುತ್ತದೆ. ಅಷ್ಟರಲ್ಲೇ ತಮ್ಮ ಸುತ್ತಲೂ ಹಲವರು ನಿಂತು ನೋಡುತ್ತಿರುತ್ತಾರೆ. ರಮಣರು ನೀರು ಕುಡಿದು ನೆಲದ ಮೇಲೆ ಬಿದ್ದಿದ್ದ ಅನ್ನವನ್ನು ಆರಿಸಿ ತಿಂದು ಪಕ್ಕದಲ್ಲೇ ಇದ್ದ ಮರಳಿನ ರಾಶಿಯ ಮೇಲೆ ಮಲಗುತ್ತಾರೆ. ಮರುದಿನ ಆಗಸ್ಟ್ ಮೂವತ್ತೊಂದು, ಕೃಷ್ಣನ ಜನ್ಮದಿನ, ಗೋಕುಲಾಷ್ಟಮಿ. ರಮಣರು ತಿರುವಣ್ಣಾಮಲೆಗೆ ತಲುಪಲು ಇನ್ನೂ ಇಪ್ಪತ್ತು ಮೈಲಿ ಪ್ರಯಾಣ ಮಾಡಬೇಕಾಗಿದೆ.